ಇಂದು ಮೈಸೂರಿನ ಐಪಿಎಸ್ ನಗರದಲ್ಲಿ ಜಯಕರ್ನಾಟಕ ಸಂಘಟನೆ ವತಿಯಿಂದ ಮೈಸೂರು ನಗರ ಅಧ್ಯಕ್ಷರಾದ ಶ್ರೀ ಹರ್ಷ ಗೌಡ್ರು ಅವರ ನೇತೃತ್ವದಲ್ಲಿ ಇಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ ಆಚರಿಸಿ ನಗರದ ಮುಖ್ಯ ರಸ್ತೆಗಳಲ್ಲಿ ಆಟೋ ಮೆರವಣಿಗೆ ಮಾಡಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಆಟೋ ಚಾಲಕರು ಹಾಗೂ ಮಾಲೀಕರು, ಸ್ಥಳೀಯ ನಿವಾಸಿಗಳು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರು ಗುರುಪ್ರಸಾದ್, ರಾಜ್ಯ ಸಂಘಟನೆ ಕಾರ್ಯದರ್ಶಿ ವಿಜಯಗೌಡ, ಜಿಲ್ಲಾ ಸಲಹೆಗಾರರು ಉಮೇಶ್ ಕುಮಾರ್, ಜಿಲ್ಲಾ ಸಲಹೆಗಾರರು ಶ್ರೀಧರ್ ನಾಯಕ್, ಜಿಲ್ಲೋಪಾಧ್ಯಕ್ಷರು ಕಾಂತರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜು, ಜಿಲ್ಲಾ ಕಾರ್ಯದರ್ಶಿ ಸತೀಶ್, ತಾಲೂಕು ಅಧ್ಯಕ್ಷರು ಸುರೇಶ್, ನಗರ ಕಾರ್ಯಾಧ್ಯಕ್ಷರು ಮಾರ್ಕೆಟ್ ರಾಜು, ಎನ್ಆರ್ ಕ್ಷೇತ್ರದ ಅಧ್ಯಕ್ಷರು ಸಂಜಯ್ ಸಿಂಗ್, ಕೆಆರ್ ಕ್ಷೇತ್ರದ ಅಧ್ಯಕ್ಷರು ಹರ್ಷಿತ್, ನಗರ ಕಾರ್ಯದರ್ಶಿ ನವೀನ್, ನಗರ ಸಂಘಟನೆ ಕಾರ್ಯದರ್ಶಿ ರಾಧಾ, ನಗರ ಸಲಹೆಗಾರರು ಪನೀಶ್ ಮುನಿರಾಜು, ಮಣಿಕಂಠ ಹೋಬಳಿ ಅಧ್ಯಕ್ಷರು ರವಿ, ಸುರೇಶ್, ಸಂಘಟನೆ ಕಾರ್ಯದರ್ಶಿ ವಿನು ಹಾಗೂ ಎಲ್ಲ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದರು. ಸ್ಥಳೀಯವಾಗಿ ಪೊಲೀಸ್ ಗೃಹ ನಿರ್ಮಾಣ ಸಹಕಾರ ಸಂಘ ಉಪಾಧ್ಯಕ್ಷರಾದ ಮರಿಗೌಡ, ಪಂಕಜ್ ವಿಜಿ ಮತ್ತಿತರರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಂತರ ಕನ್ನಡ ರಾಜ್ಯೋತ್ಸವದ ಕುರಿತು ಮಾತನಾಡಿದರು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇಂದು ಅದ್ದೂರಿಯಾಗಿ ಶ್ರೀನಿವಾಸನ I P S ನಗರದಂದು ಮಾಡಿದೀವಿ, ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದೀವಿ. ಬಹಳ ಖುಷಿಯಾಗುತ್ತೆ. ಲೇಔಟ್ನ ಎಲ್ಲಾ ಸದಸ್ಯರು ಕೂಡ ಬಂದಿದ್ದಾರೆ, ನಮ್ಮ ಸಂಘಟನೆ ಸದಸ್ಯರು ಕೂಡ ಬಂದಿದ್ದಾರೆ, ಆಮೇಲೆ ಲೇಔಟ್ನ ನಾಗರಿಕರು ಕೂಡ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ ಇದೇ ತರ ನಡೀಲಿ, ಮುಂದೆ ಕನ್ನಡ ರಾಜ್ಯೋತ್ಸವ ಏರಿಯಾ ಏರಿಯಾಗಳಲ್ಲೂ ನಡೀಲಿ, ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ. ಮುಂದಿನ ಪೀಳಿಗೆಗೆ ಕನ್ನಡ ರಾಜ್ಯೋತ್ಸವ ಏನು ಅನ್ನೋದು ಮರ್ತೋಗ್ತಿದೆ ಈ ಸಂದರ್ಭದಲ್ಲಿ ನೋಡ್ತಾ ಇದ್ರೆ, ಈ ವಾತಾವರಣ ನೋಡ್ತಾ ಇದ್ರೆ. ಅದಕ್ಕೆಲ್ಲದಕ್ಕೂ ಕೂಡ ಕಾರಣ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತಂದ್ರೆ ಎಲ್ಲರೂ ಸೇರ್ಬೇಕು. ನಮ್ಮ ಬಾಂಧವ್ಯಗಳು, ಬಂಧುಗಳು ಕೂಡ ಬಂದಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೊರ ರಾಜ್ಯದಂತ ಬಂದಂತ ನಾನು ಒಂದು ಮಾತು ಹೇಳಿದ್ಕೆ ಬನ್ನಿ ಸರ್ ನೀವು ಎಲ್ಲ ನಿಂತ್ಕೋಬೇಕು ಜೊತೆಗೆ ಅಂದಿದ ತಕ್ಷಣನೇ ಎಲ್ಲ ಕೂಡ ಬಂದಿದ್ದಾರೆ. ಎಲ್ಲ ಅಂಗಡಿಗಳು, ಹಾರ್ಡ್ವೇರ್ ಅಂಗಡಿಗಳಾಗಿರ್ಬೋದು, ಎಲ್ಲರೂ ಕೂಡ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಜಯಕರ್ನಾಟಕ ಸಂಘಟನೆಯ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನ ನಮ್ಮ I P S ನಗರ ಲೇಔಟ್ನಲ್ಲಿ ನಮ್ಮ ಜಯಕರ್ನಾಟಕ ಸಂಘಟನೆ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ನಮ್ಮ ಸಂಘಟನೆ ವತಿಯಿಂದ ತಮಗೆಲ್ಲರಿಗೂ ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೇವೆ. ನಾಡು, ನುಡಿ, ಜಲ, ನೆಲ ಅದು ಒಂದೇ ದಿನಕ್ಕೆ ಮಾತ್ರ ನಾವು ಸೀಮಿತ ಆಗ್ಬಾರ್ದು. ನವೆಂಬರ್ ಮಾತ್ರ ನಮ್ಮ ಕನ್ನಡ ರಾಜ್ಯೋತ್ಸವ ಅಂತ ನಾವು ಯಾರು ಕೂಡ ಅದನ್ನ ಗಣನೆಗೆ ತಗೋಬಾರ್ದು. ಪ್ರತಿದಿನನೂ ನಮಗೆ ಕನ್ನಡ ರಾಜ್ಯೋತ್ಸವನೇ, ಪ್ರತಿದಿನನೂ ನಮಗೆ ಕನ್ನಡ ಹಬ್ಬನೇ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಸಮಿತಿ, ನಗರ ಸಮಿತಿ, ಜಿಲ್ಲಾ ಸಮಿತಿ ಎಲ್ಲ ಪದಾಧಿಕಾರಿಗಳ ಸಮಿತಿಯಲ್ಲಿ I P S ಲೇಔಟ್ನಲ್ಲಿ ರಾಜ್ಯೋತ್ಸವನ ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಆಟೋದಲ್ಲಿ ಮೆರವಣಿಗೆ ಮಾಡಿ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸತಕ್ಕಂಥದ್ದು, ತಿಳುವಳಿಕೆ ತಿಳಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ಕನ್ನಡಕ್ಕೋಸ್ಕರ ದುಡಿದಂಥ ಮಹಾನ್ ವ್ಯಕ್ತಿಗಳು ಇವತ್ತು ನಾವು ನೆನೆಸ್ಕೋಬೇಕು. ನಾವು ಈ ಸಂದರ್ಭದಲ್ಲಿ ರಾಜ್ಯೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಭಾಷೆ ಮನೆಯಲ್ಲಿ ಮಾತಾಡಿ, ಕನ್ನಡ ಭಾಷೆಯನ್ನು ನೀವು ಹೊರಗಡೆ ಮಾತಾಡಬೇಕು ಅಂತ ಎಲ್ಲ ಎಲ್ಲ ಭಾಷೆಗಳು ನಾವು ಗೌರವ ಕೊಡ್ತೇವೆ. ಇವತ್ತು ಬೆಳಗಾಂನಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬಹಳ ತುಂಟಾಟ ಪುಂಡಾಟಗಳು ಆಡ್ತಾ ಇದೆ. ಅಂಥ ಸಂಘಟನೆಗಳನ್ನು ನಾವು ಇವಾಗ ಗಡಿ ಭಾಗದಲ್ಲೂ ಹೋಗುತ್ತಾ ಹೋರಾಟಗಳನ್ನು ಮಾಡ್ತೇವೆ. ನಾವು ಸಂಘಟನೆ ಜೈಲು ಶಿಕ್ಷಣ ಅನುಭವಿಸಿದ್ದೀವಿ. ನಾವು ಈ ಸಂಘಟನೆಯಲ್ಲಿ ಹೋರಾಟ ಮಾಡಿ ಕಾವೇರಿ ಸಮಿತಿ ಹೋರಾಟ ಮಾಡಿದ್ದೀವಿ. ಮತ್ತೆ ಎಲ್ಲ ಮುತ್ತಪ್ಪರವರ ಆಶೀರ್ವಾದದಿಂದ ಇವತ್ತು ಕರ್ನಾಟಕದಲ್ಲಿ ಒಳ್ಳೆ ಹೆಸರು ಮಾಡಿದಂಥ ಸಂಘಟನೆ ಜಯ ಕರ್ನಾಟಕ ಸಂಘಟನೆ.
ಕರ್ನಾಟಕ ಜನತೆಗೆ, ಮೈಸೂರು ನಗರದ ನಿವಾಸಿಗಳಿಗೆ ಹಾಗೂ S V P Nagar police ಬಡಾವಣೆಯ ನಿವಾಸಿಗಳಿಗೆ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಎಸ್ ವಿ ಪಿ ನಗರದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘದ ವತಿಯಿಂದ ಎಪ್ಪತ್ತನೇ ಕರ್ನಾಟಕ ಇದು ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ.
ಈ ಆಚರಣೆ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಬಾರದು. ಇದು ಪ್ರತಿ ವರ್ಷ ಮುನ್ನೂರ ಅರವತ್ತೈದು ದಿನ ಕನ್ನಡದಲ್ಲೇ ಮಾತನಾಡಬೇಕು. ಕರ್ನಾಟಕ ಅಂದಮೇಲೆ ಕನ್ನಡ ಮೊದಲ ಆದ್ಯತೆ ಕನ್ನಡಕ್ಕೆ ಕೊಡಬೇಕು.
ನಮ್ಮ ಕನ್ನಡ ನಾಡಿನ ಜನತೆಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಿಮ್ಮ ಮುಖಾಂತರ ನಮ್ಮ ಕನ್ನಡಿಗರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ನಾವು ಮುಂದಿನ ದಿನಗಳಲ್ಲಿ ಅವೇರ್ನೆಸ್ ಮೂಡಿಸೋದಲ್ಲ, ಪ್ರತಿಯೊಬ್ಬ ಕನ್ನಡಿಗನು ಕನ್ನಡಿಗರ ಹಬ್ಬ ಅಂತ ಹೇಳಿದಾಗ ಪ್ರತಿದಿನ ನನ್ನ ನನ್ನ ಮೈಯಲ್ಲಿ ಹರಿಯೋದು ಕೂಡ ಕನ್ನಡಿಗರ ರಕ್ತ, ನಾನು ಕುಡಿಯೋದು ಕೂಡ ಕನ್ನಡ ನಾಡಿನ ಜಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಬಾರ್ದು, ಕನ್ನಡ ಉಳಿಸ್ಕೋಬೇಕು, ಕನ್ನಡ ಸುಸ್ಥಿನ ಕಾಪಾಡಬೇಕು ಅಂತೇಳಿ ನಾವು ಯಾವತ್ತೂ ಕೂಡ ಬೀದಿಗಿಳಿದು ನಮ್ಮ ಸಂಘಟನೆಗಳು ಮಾತ್ರ ಹೋರಾಟ ಮಾಡ್ತಿರೋದು ಇವತ್ತು. ಇದು ಈ ರಾಜ್ಯದಲ್ಲಿ ಆಗ್ಬಾರ್ದು. ಮುಂದಿನ ದಿನಗಳಲ್ಲಿ ಏನಾಗ್ಬೇಕು ಅಂದ್ರೆ ಪ್ರತಿಯೊಬ್ಬನ ಮನೆಯಲ್ಲೂ ಕೂಡ ಪ್ರತಿಯೊಬ್ಬರು ಕನ್ನಡಿಗರಾಗಿ ಬೆಳಿಬೇಕು.
ವರ್ಷದ ಕನ್ನಡ ರಾಜ್ಯೋತ್ಸವವನ್ನು I P S ನಗರದಲ್ಲಿ ಆಚರಿಸ್ತಾ ಇದ್ದದ್ರಿಂದ ಪ್ರಪ್ರ ಪ್ರಪ್ರಥಮವಾಗಿ I P S ನಗರದ ನಿವಾಸಿಗಳಿಗೆ ವಂದನೆಗಳನ್ನು ತ ಅರ್ಪಿಸುತ್ತಾ ಕೃತಜ್ಞತೆಗಳನ್ನು ಹೇಳ್ತಾ, ಬರೀ ರಾಜ್ಯೋತ್ಸವ ರಾಜ್ಯೋತ್ಸವ ಅಂದರೆ ಬರೀ ಕನ್ನಡ ರಾಜ್ಯೋತ್ಸವಕ್ಕೆ ಸೀಮಿತ ಆಗಬಾರ್ದು. ಕನ್ನಡ ರಾಜ್ಯೋತ್ಸವ ಅಂದರೆ ಹೊರಗಡೆಯಿಂದ ಬಂದವ್ರಿಗೂ ಸುಧಾ ನಮ್ಮ ಕನ್ನಡದಲ್ಲಿ ಮಾತಾಡಬೇಕು ಅನ್ನೋದನ್ನು ನಾವು ಅದನ್ನು ಆದ್ಯತೆ ಕೊಡಬೇಕು. ಯಾಕೆಂದರೆ ಇಲ್ಲಿನ ನಾಡು ನುಡಿ ಜಲಕ್ಕೆ ಹೊಂದ್ಕೊಂಡು ಭಾಳ ಅಂತವ್ರಿಗೆ ಕನ್ನಡದಲ್ಲಿ ನೆಲೆ ಕೊಡಬೇಕು.
ಅದು ಎಲ್ಲರಿಗೂ ಶುಭಾಶಯಗಳು. ನಾವು ಹಿಂದಿ ಭಾಷರು, ಇಲ್ಲಿ ಕರ್ನಾಟಕ ಭೂಮಿದಲ್ಲಿದ್ದು ಅದನ್ನ ಜೀವನ ಮಾಡಿ ಎಲ್ಲ ಸಂಪಾದನೆ ಮಾಡ್ತಾ ಇದೀವಿ. ಸೊ ಕರ್ನಾಟಕ ಬಗ್ಗೆ ನಮಗೂ ತುಂಬಾ ಗೌರವ ಇದೆ. ಈ ಭೂಮಿ ನಮಗೆ ತುಂಬಾ ಒಳ್ಳೆ ಭೂಮಿ. ನಾವು ಎಲ್ಲಿ ಇದ್ದೀವಿ ಅದೇ ನಮ್ಮ ಕರ್ಮಭೂಮಿ. ಸೊ ನಾವೆಲ್ಲರೂ ಇವತ್ತು ಈ ಕರ್ನಾಟಕ ರಾಜ್ಯೋತ್ಸವದಲ್ಲಿ ಅನ್ ಭಾಗಿಸಿದೀವಿ.
ಎಲ್ಲ ಎಲ್ಲರಿಗೂ ಎಪ್ಪತ್ತು ವರ್ಷ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಈ ದಿನ I P S ನಗರದಲ್ಲಿ ನಮ್ಮ ಜಯಕರ್ನಾಟಕ ಸಂಘಟನೆ ವತಿಯಿಂದ ಕನ್ನಡ ಹಮ್ಮಿಕೊಂಡಿದ್ದಾರೆ. ಎಲ್ಲ ಬ- ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು, I P S ಲೇಔಟ್ನ ಎಲ್ಲ ಸದ ಸದಸ್ಯರುಗಳು ಎಲ್ಲ ಬಂದಿದ್ದಾರೆ.
ಏನಿವತ್ತು ನಮ್ಮ I P S ನಗರದಲ್ಲಿ ಜಯ ಕರ್ನಾಟಕ ವತಿಯಿಂದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಹರ್ಷಣ ಅವರು ಹರ್ಷಣ ಅವರು ಏರ್ಪಡಿಸಲಾಗಿದೆ.